ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ನಿನ್ನೆ ನೋಡಿ ಮೂರು ಗಂಟೆ ಆಗಿತ್ತು ಟೈಮು, ಸಂಜೆ ಮೂರು ಗಂಟೆ. ಮಳೆ ಬರ್ತಾಯಿತ್ತು. ಸೊ ಆ ಟೈಮಲ್ಲಿ ನೋಡಿ ಬೋಂಡ ಜೊತೆಗೆ ಸೊ ಸ್ಟ್ರಾಂಗ್ ಟೀ ಎಷ್ಟು ಚೆನ್ನಾಗಿರುತ್ತಲ್ವ. ಮಳೆಗಾಲದಲ್ಲಿ ಟೀ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಬೋಂಡ ಜೊತೆಗೆ ಟೀ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನನಗಂತೂ ತುಂಬ ಇಷ್ಟಪಡ್ತೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ನಮ್ಮ ಮನೇಲಿ ಮಗಳು ಕಾಫಿ ಟೀ ಏನು ಕುಡಿಯೋದಿಲ್ಲ. ವೀಕೆಂಡ್ ಅಂದರೆ ಹಸ್ಬೆಂಡ್ ಇರ್ತಾರೆ, ಅವ್ರ ಜೊತೆ ನಾನು ಕಾಫಿ ಟೀ ಶೇರ್ ಮಾಡ್ಕೋತೀನಿ. ಇಲ್ಲ ಇವತ್ತಾದರೂ ಮಳೆ ಬಂತು ಅಂದರೆ ಸಂಜೆ ಹೊತ್ತು ನಾನು ಒಬ್ಬಳೇ ಟೀ ಮಾಡ್ಕೋತೀನಿ. ಸೊ ಟೀ ಜೊತೆಗೆ ಸ್ವಲ್ಪ ಬಜ್ಜಿ, ಬೋಂಡ, ಸ್ನ್ಯಾಕ್ಸ್, ಮಿಕ್ಸ್ಚರ್ ಇದ್ದರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕೂಡ ಹೇಳಿ. ನನಗಂತೂ ಜಾಸ್ತಿ ತಗೊಳ್ಳಲ್ಲ ನೋಡಿ, ಇಷ್ಟೇ ತಗೊಳ್ಳೋದು. ಚಿಕ್ಕ ಒಂದು ಕಪ್ಪಲ್ಲಿ ತಗೋತೀನಿ, ಕಾಫಿ ಟೀ ಜಾಸ್ತಿ ಕುಡಿಯೋದಿಲ್ಲ. ಸೊ ಹಬ್ಬಕ್ಕೆ ಕ್ಲೀನಿಂಗ್ ಒಂದೊಂದಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಸ್ವಲ್ಪ ಶಾಪಿಂಗ್ ಸಿಟಿಗೆ ಹೋಗಿದ್ವಿ, ನಾನು ನನ್ನ ಮಗಳು ಇಬ್ಬರು. ಕೆಲವೊಂದು ಬಟ್ಟೆ ಬೇಕಿತ್ತು ನೋಡಿ, ಲೆಗಿನ್ಸು. ಇದು ಒಂಥರ ತುಂಬ ಚೆನ್ನಾಗಿದೆ, ಸಿಕ್ಸ್ ಹಂಡ್ರೆಡ್ ರುಪೀಸು ಒಂದು ಲೆಗಿನ್ಸು ನೋಡಿ, ಆಲ್ಮೋಸ್ಟ್ ಫೈವ್ ಡಬಲ್ ಸೆವೆನ್ ಚೆನ್ನಾಗಿದೆ. ಶಾಪಿಂಗ್ ಸಿಟಿನಲ್ಲಿ ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ಸೊ ನಂತರ ಜೀನ್ಸ್ ಪ್ಯಾಂಟ್ ಒಂದು ತಗೊಬಂದ್ವಿ ನೋಡಿ. ಶಾಪಿಂಗ್ ಸಿಟಿನಲ್ಲಿ ನಾವು ತುಂಬ ಲಾಸ್ಟ್ ಒಂದು two years back yoga tracks ಎಲ್ಲ ತಂದಿದ್ವಿ. ಯೋಗ ಡ್ರೆಸ್ಸಸ್ ಎಲ್ಲ ಚೆನ್ನಾಗಿರುತ್ತೆ ಅಲ್ಲಿ. ನಂತರ ನೋಡಿ ಟ್ರಿಪಲ್ ನೈನ್ ಅಂದರೆ one one K one K ಆಯಿತು ಇದು ಜೀನ್ಸ್ ಪ್ಯಾಂಟು. ನನ್ನ ನನ್ನ size double X L, Gillette company ನೋಡಿ, ಜುಲೆಟ್ ಕಂಪನಿ. ಸೊ ಯಾಕೆ ತಗೊಬಂದೆ ಅಂತ ಕೂಡ ಹೇಳ್ತೀನಿ. ಒಂದು ಕಡೆ ನಾವು ಹೋಗ್ತಾ ಇದ್ದೀವಿ ಟ್ರಿಪ್ಪು, ಹಾಗಾಗಿ ತಗೊಬಂದಿದ್ದು. ನಂತರ ನೋಡಿ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡ್ವಿ. ಹಸ್ಬೆಂಡ್ಗೆ ಮಂಚೂರಿಯಲ್ಲಿ ಅವ್ರಿಗೆ ಸಾಸ್ ಹಾಕಬಾರ್ದು, ಇಷ್ಟ ಆಗೋದಿಲ್ಲ. ಹಾಗಾಗಿ ಡ್ರೈ ಬೇಬಿಕಾರ್ನ್ ಮಂಚೂರಿ ತಗೊಂಡಿದ್ವಿ. ನನಗೆ ಬೇಬಿಕಾರ್ನ್ ಮಂಚೂರಿ ಇಷ್ಟ ಆಗುತ್ತೆ, ನಂತರ ಗೋಬಿ ಮಂಚೂರಿ ಕೂಡ ಇಷ್ಟ ಆಗುತ್ತೆ, ನಂತರ ಕ್ಯಾಬೇಜ್ ಗೋಬಿ ಮಂಚೂರಿ ತುಂಬ ಇಷ್ಟ ಆಗುತ್ತೆ. ಇದು ಬಂದು ಡ್ರೈ ಮಂಚೂರಿ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ, ಸಾಸ್ ಇಷ್ಟಪಡೋದಿಲ್ಲ ಅವರು. ಸೊ ಈ ಥರ ಅಂದರೆ ಹಸ್ಬೆಂಡ್ಗೋಸ್ಕರನೇ ನಾವು ಸೊ ಆರ್ಡ್ರ್ ಮಾಡಿದ್ದು. ಸೊ ಇದು ಸ್ನ್ಯಾಕ್ಸ್ ತಿಂದುಬಿಟ್ಟು ಸೊ ನಂತರ ಮನೆಗೆ ಬಂದುಬಿಟ್ವಿ. ನಾನು ಸಾಸ್ ಆ್ಯಡ್ ಮಾಡ್ಕೋತೀನಿ, ಬಟ್ ಹಸ್ಬೆಂಡು ಸಾಸ್ ತಿನ್ನೋದಿಲ್ಲ. ಸೊ ನಂತರ ಸ್ವಲ್ಪ ಕೆಲವು ಕಡೆ ಶಾಪಿಂಗ್ ಎಲ್ಲ ಸೊ ಮಾಡ್ಕೊಂಡು ಬಂದ್ವಿ. ಈ ಪಿಲ್ಲೋ ನೋಡಿ ಐಕ್ಯದ ಐಕ್ಯದಲ್ಲಿ ತಂದಿದ್ದು, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಚೆನ್ನಾಗಿತ್ತು. ಅಲ್ಲಿ ಆ್ಯಕ್ಚುಲಿ ನಾವು ಬೆಡ್ ಸ್ಪ್ರೆಡ್ ತಗೊಬಂದ್ವಿ, ಅಂದರೆ ಎಲಾಸ್ಟಿಕ್ ಬೆಡ್ ಕವರ್ ತಗೊಬಂದ್ವಿ. ನಮಗೆ ಯಾಕೋ ಅಷ್ಟೊಂದು ಹಿಡಿಸಿಲ್ಲ, ಬಟ್ಟೆ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನಿಸ್ತು. ಲಾಸ್ಟ್ ಇಯರ್ ಹೋದಾಗ ಮಾಮೂಲಿ ಬೆಡ್ ಕವರ್ ತಂದಿದ್ವಿ, ಆವಾಗ ಚೆನ್ನಾಗಿತ್ತು ಆ್ಯಕ್ಚುಲಿ.
ತುಂಬ ಚೆನ್ನಾಗಿತ್ತು. Two thousand rupees two K ಆಗಿತ್ತು ಒನ್ ಬೆಡ್ ಕವರ್ಗೆ. ಈ ಸಲ ತಂದಿದ್ರಲ್ಲಿ ಎಲಾಸ್ಟಿಕ್ ಬೆಡ್ ಕವರ್ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ನಮಗಲ್ಲಿ. ಸೊ ನಂತರ ಸೊ ನೋಡಿ ಮನೆಗೆ ಬಂದುಬಿಟ್ವಿ. ಮನೆ ಕ್ಲೀನಿಂಗು ಒಂದೊಂದಾಗಿ ಮಾಡ್ಕೊತಾ ಇದ್ದೀವಿ ನಾನು ನಮ್ಮ ಲಕ್ಷ್ಮಿ ಇಬ್ಬರು ಸೇರಿ. ಏಕೆಂತಂದರೆ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ಶುಚಿಯಿಂದ ಮಾಡಬೇಕು, ಶುಚಿ ಶುಭ್ರತೆ ಭಕ್ತಿಯಿಂದ ಮಾಡಬೇಕು. ನಾವೆಷ್ಟು ಆಡಂಬರವಾಗಿ ಮಾಡ್ತೀವಿ ಅನ್ನೋದಲ್ಲ, ಎಷ್ಟು ಭಕ್ತಿಯಿಂದ ಮನೆ ಎಷ್ಟು ಕ್ಲೀನಾಗಿದ್ದರೆ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅನ್ನೋದು ಇಂಪಾರ್ಟೆಂಟು. ನಾನು ವರಮಹಾಲಕ್ಷ್ಮಿ ಹಬ್ಬ ನಂತರ ಯುಗಾದಿ ನಮ್ಮ ಹೊಸ ವರ್ಷ ಅಲ್ವಾ, ಸೊ ಈ ಎರಡು ಹಬ್ಬಗಳಿಗೆ ಫುಲ್ಲು ಮನೆ ಡೀಪ್ ಕ್ಲೀನಿಂಗ್ ಮಾಡಿಸ್ತೀವಿ. ಸೊ ವಾರ ವಾರ ಕೂಡ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ. ಬಟ್ ಹಬ್ಬಗಳಂದ್ರೆ ಒಂದು ಕಡೆಯಿಂದ ಕ್ಲೀನಾಗಿ ಕಿಟಕಿ ಬಾಗಿಲು, ಶೋಕೇಸ್, ನಂತರ ಸ್ಟೇರ್ ಕೇಸ್ ಮೇಲೆ, ಟೆರೆಸ್ ಮೇಲೆ, ಕಾರ್ ಪಾರ್ಕಿಂಗ್ ಎಲ್ಲ ಕ್ಲೀನಾಗಿ ಆಲ್ಮೋಸ್ಟ್ ಕರ್ಟನ್ಸು ಎಲ್ಲ ಎಲ್ಲ ಚೇಂಜ್ ಮಾಡಿಬಿಟ್ಟು ಎಲ್ಲ ಒಂದು ಕಡೆಯಿಂದ ಡೀಪ್ ಕ್ಲೀನಿಂಗ್ ಮಾಡ್ತೀವಿ. ಅದೊಂದು ಖುಷಿಯಾಗುತ್ತೆ, ಎಲ್ಲ ಒಂದು ಕಡೆಯಿಂದ ಮನೆ ನೀಟಾಗಿ ಕ್ಲೀನ್ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಬರುತ್ತೆ. ಸೊ ಶಾಪಿಂಗ್ ಇನ್ನು ನಮ್ಮದು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಹಬ್ಬಕ್ಕೆ ಶಾಪಿಂಗ್ ಎಲ್ಲ ಮಾಡಿದ್ರೆ ನಿಮಗೆ ಶೇರ್ ಮಾಡ್ಕೋತೀನಿ. ದೇವ್ರಿಗೆ ಈ ಸಾರಿ ದೇವ್ರಿಗೆ ಉಡೋಕ್ಕೆ ಅಂತ ನಮ್ಮ ತಾಯಿ ಮಹಾಲಕ್ಷ್ಮಿಗೆ ಸೀರೆ ತೊಗೊಂಬರೋದು ಎಲ್ಲ ಶಾಪಿಂಗ್ ವಿಡಿಯೋ ಹಾಕ್ತೀನಿ ನಿಮಗೆ. ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ನಮ್ಮದು ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಆಗೋಯಿತು. ಆಲ್ಮೋಸ್ಟ್ ಕಿಟಕಿ ಬಾಗಿಲು ಎಲ್ಲ ಆಲ್ಮೋಸ್ಟ್ ಆಗೋಯಿತು. ಇನ್ನು chimney ಕ್ಲೀನಿಂಗ್ ಸ್ವಲ್ಪ ಇದೆ, ಅದು ತೋರಿಸ್ತೀನಿ ಕೊನೆಯಲ್ಲಿ ನೋಡಿ. chimney ನಾವು ಯಾವ ರೀತಿ ಕ್ಲೀನ್ ಮಾಡ್ಕೊಬೋದು, ತುಂಬ ಜನಕ್ಕೆ ಪಾಪ ತುಂಬ chimney ಕ್ಲೀನ್ ಮಾಡೋದು ಗೊತ್ತಿಲ್ಲ ಅಂತಾರೆ. ನಾನು ಯಾವ ರೀತಿ ಮಾಡ್ತೀನಿ, ನಾನು ನಮ್ಮ ಲಕ್ಷ್ಮಿ ಇಬ್ಬರು ಸೇರಿ ಯಾವ ರೀತಿ ಮಾಡ್ತೀವಿ ಅಂತ ಕೊನೆಯಲ್ಲಿ ಬರುತ್ತೆ ವಿಡಿಯೋನ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇವತ್ತು ನಾಗರ ಪಂಚಮಿ, ಸರ್ವರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾವು ಈ ಹಬ್ಬನ ಅಷ್ಟೊಂದು ಜೋರಾಗಿ ಮಾಡೋದಿಲ್ಲ, ಮೇ ಬಿ ಸಿಂಪಲಾಗಿ ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡ್ತೀವಿ ಅಷ್ಟೇ. ಸೊ ಹಾಗಾಗಿ ನಾಗರ ಪಂಚಮಿ ಪೂಜೆ ಅಷ್ಟೊಂದೇನು ನಾವು ಜೋರಾಗಿ ಮಾಡೋದಿಲ್ಲ, ನಾರ್ಮಲಾಗಿ ಸಿಂಪಲಾಗಿ ಮಾಡ್ತೀವಿ. ತುಂಬ ಜನ ಈ ಹಬ್ಬಕ್ಕೆ ಉಂಡೆಗಳಂತ ಮಾಡ್ತಾರೆ. ಐದು ಥರ ಉಂಡೆ ಮಾಡಿ ನಾಗ ನಾಗರಕಟ್ಟೆಗೆ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ನಾವು ಅಷ್ಟೊಂದು ಏನು ಜೋರಾಗಿ ಮಾಡೋದಿಲ್ಲ. ವರಮಹಾಲಕ್ಷ್ಮಿ, ಗೌರಿ ಗಣೇಶ ಇವೆಲ್ಲ ಚೆನ್ನಾಗಿ ಮಾಡ್ತೀವಿ ಹಬ್ಬಗಳು. ಸೊ ಕಾಫಿ ನೋಡಿ, ಕಾಫಿ ಮಾಡ್ಕೊಂಡಿದ್ದೆ ಬೆಳಗ್ಗೆ. ಸ್ವಲ್ಪ ಚಿಕ್ಕ ಗ್ಲಾಸ್ ಇದೆ, ಆ್ಯಕ್ಚುಲಿ ನಿಮಗೆ ದೊಡ್ಡದಾಗಿ ಕಾಣಿಸಿದೆ, ತುಂಬ ಚಿಕ್ಕದು.
ಸೊ ಹಬ್ಬಗಳ ಟೈಮಲ್ಲಿ ನಾವು ಟೈಮೇ ಸಿಗೋದಿಲ್ಲ ವಿಡಿಯೋಸ್ ಮಾಡೋಕ್ಕೆ. ಈ ಸಾರಿ ಹಬ್ಬಕ್ಕೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಮನೆಯಲ್ಲಿ ಸ್ವಲ್ಪ ಒಂದೊಂದು ಟೈಮ್ ರೈಸ್ ಮಾಡಿ, ರೈಸಲ್ಲಿ ಮೂರು ಥರ ನೈವೇದ್ಯ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ವೈಟ್ ರೈಸ್ ಮಾಡಿ, ಮೊಸರನ್ನ, ಪುಳಿಯೋಗರೆ, ಲೆಮನ್ ರೈಸು, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರ ಮಾಡ್ತೀನಿ, ಇಲ್ಲಾಂದರೆ ಪೊಂಗಲ್ ಮಾಡ್ತೀನಿ. ನೋಡಿ ಇಲ್ಲಿ chimney ಈ ಕಡೆ ಕ್ಲೀನಾಗಿದೆ. ಈ ಥರ ಮೊದಲು ರೈಟ್ ಸೈಡ್ ನೋಡಿ, ನಿಮ್ಗೆ ಆಮೇಲೆ ತೋರಿಸ್ತೀನಿ ಎಷ್ಟೊಂದು ಡಸ್ಟಾಗಿತ್ತು ಅಂತ, ತುಂಬ ಗಲೀಜಾಗಿತ್ತು ನೋಡಿ. ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಇಲ್ಲಿ ತುಂಬ ಗಲೀಜಾಗಿದೆ. ಯಾವ ರೀತಿ ಇದನ್ನು ಕ್ಲೀನ್ ಮಾಡೋದು ಅಂತ ನೋಡಿ ಇವಾಗ ಹೇಳ್ತೀನಿ. ಈ ಕಡೆ ನೋಡಿ, ಇವಾಗ ಇದೆಲ್ಲ ಕ್ಲೀನ್ ಮಾಡಾಗಿದೆ ನಮ್ಮ ಲಕ್ಷ್ಮಿ. ನಾನು ಇಬ್ಬರು ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ, ನೀರು ಎತ್ಕೊಡೋದೆಲ್ಲನೂ ನಮ್ಮ ಲಕ್ಷ್ಮಿ ಕ್ಲೀನಾಗಿ ಒರೆಸ್ಕೊಡ್ತಾಳೆ. ಇದಕ್ಕೆ ನಾವು ಏನು ಜಾಸ್ತಿ ಏನು ಯೂಸ್ ಮಾಡಿಲ್ಲ, ಹಾರ್ಪಿಕ್ಕು ನಂತರ ಸ್ವಲ್ಪ ವಿಮ್ ಡ್ರಾಪ್ ಹಾಕ್ಕೊಂಡ್ಲಷ್ಟೇ. ಇಲ್ಲಿ ಸ್ಟವ್ ಮೇಲೆ ಒಂದು ಪೇಪರ್ ಹಾಕ್ಬಿಟ್ಟು ಗಲೀಜಾಗುತ್ತೆ ಅಂದ್ಬಿಟ್ಟು ಮೇಲೆ ಏಣಿ ಹಾಕ್ಕೊಂಡು ಲೇಡರ್ ಏಣಿ ಹಾಕ್ಕೊಂಡು ಮೇಲೆ ನೋಡಿ ನಿಂತ್ಕೊಂಡು ಕ್ಲೀನಾಗಿ ಒರೆಸ್ಕೊಟ್ಬಿಟ್ಲು. ಆ್ಯಕ್ಚುಲಿ ನಮ್ಮದು ಹನ್ನೆರಡು ವರ್ಷ ಆಯಿತು chimney ತಗೊಂಡು, ಸ್ಟೀಲ್ ಹಾಕ್ಬಿಟ್ವಿ ನಾವಾಗ. ಸೊ ಗ್ಲಾಸ್ ಅಂದರೆ ಸ್ವಲ್ಪ ನಮಗೆ ಬೇಗ ಕ್ಲೀನ್ ಆಗುತ್ತೆ ನೋಡಿ. ಹಾರ್ಪಿಕ್ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡ್ತಾಳೆ ನೋಡಿ. ಬಿಟ್ಬಿಟ್ಟು ಅದಾದಮೇಲೆ ಕ್ಲೀನಾಗಿ ಒಂದು ಸ್ಕ್ರಬ್ ತಗೊಂಡು ಒರೆಸ್ಬಿಟ್ರೆ ಕ್ಲೀನಾಗಿ ಬಿಡುತ್ತೆ chimney. ಈ ಥರ ಮಾಡ್ಕೊಬೋದು, ಇಲ್ಲಾಂತಂದರೆ ಸುಮ್ಮನೆ ಕೈಗೆಲ್ಲ ಅಂಟು ಆ ಥರ ಬರುತ್ತೆ. ಚಿಮ್ನಿಗೆ ಈ ಥರ ಹಾಕಿ ನೋಡಿ, ಬೇಗ ಹೋಗುತ್ತೆ.